ಇಂಡಿ ಮತಕ್ಷೇತ್ರದ ಶಾಸಕರಾದಂತಹ ಮಾನ್ಯ ಶ್ರೀ ಯಶವಂತರಗೌಡ ಪಾಟೀಲ್ ರವರು, ನಾಗಠಾಣ ಮತಕ್ಷೇತ್ರದ ಮಾನ್ಯ ಶಾಸಕರಾದ ವಿಠಲ್ ಕಟಕದೊಂಡವರು, ಸಿಂದಗಿ ಮತಕ್ಷೇತ್ರದ ಮಾನ್ಯ ಶಾಸಕರಾದ ಅಶೋಕ್ ಮನಗೂಳಿ ಅವರು, ದೇವರಹಿಪ್ಪರಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಯಾದಂತಹ ಶರಣಪ್ಪಣ್ಣ ಸುಣಗಾರರವರು ಮುಂದುಗಡೆ ಬರಬೇಕು. ಕೆಲವೇ ನಿಮಿಷಗಳಲ್ಲಿ ರ್ಯಾಲಿ ಪ್ರಾರಂಭ ಮಾಡಲಾಗುತ್ತೆ. ದಯವಿಟ್ಟು ಅಲ್ಲಲ್ಲಿ ಅಲ್ಲಲ್ಲಿ ನಿಂತ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ರ್ಯಾಲಿಯಲ್ಲಿ ಪಾಲ್ಗೊಳ್ಳಬೇಕು. ನಿಧಾನವಾಗಿ ತಾವು ಶಾಂತ ರೀತಿಯಿಂದ ನಡೆದುಕೊಂಡು ಹೋಗಬೇಕಂತ ತಮ್ಮಲ್ಲಿ ವಿನಂತಿ. ಆತ್ಮೀಯ ಬಂಧುಗಳೇ, ಇಂದು ಭಾರತೀಯ ಮುಂದುಗಡೆ ಬರಬೇಕು. ಕೆಲವೇ ನಿಮಿಷಗಳಲ್ಲಿ ರ್ಯಾಲಿ ಪ್ರಾರಂಭ ಮಾಡಲಾಗುತ್ತೆ. ದಯವಿಟ್ಟು ಅಲ್ಲಲ್ಲಿ ಅಲ್ಲಲ್ಲಿ ನಿಂತ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು ರ್ಯಾಲಿಯಲ್ಲಿ ಪಾಲ್ಗೊಳ್ಳಬೇಕು. ನಿಧಾನವಾಗಿ ತಾವು ಶಾಂತ ರೀತಿಯಿಂದ ನಡೆದುಕೊಂಡು ಹೋಗಬೇಕಂತ ತಮ್ಮಲ್ಲಿ ವಿನಂತಿ. ಆತ್ಮೀಯ ಬಂಧುಗಳೇ, ಇಂದು ಭಾರತೀಯ ಅದರಂತೆ ಇಂಡಿಯ ಮಾನ್ಯ ಜನಪ್ರಿಯ ಶಾಸಕರಾದ ಯಶವಂತರಗೌಡ ಪಾಟೀಲ್ ಅವರು ಕೂಡ ವಾಹನದ ಮೇಲೆ ಬರಬೇಕು. ಅದರಂತೆ ನಮ್ಮ ಜನಪ್ರಿಯ ಸಚಿವರು ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ವಾಹನದ ಮೇಲೆ ಬರಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಅಬ್ದುಲ್ ಹಮೀದ್ ಮುಷರೀಫ್ ಅವರು ಕೂಡ ವಾಹನದ ಮೇಲೆ.
ಕೆಲಸ ಮಾಡಿದ್ದಾರೆ. ಹಾಗೂ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬ್ ಕೂಡ ಸಚಿವರಾಗಿ, ಆರೋಗ್ಯ ಸಚಿವರಾಗಿ ಬಹಳಷ್ಟು ಕೆಲಸ ಮಾಡಿದ್ದಾರೆ. ಈಗಲೂ ಕೂಡ ಜಿಲ್ಲೆಯ ಪರವಾಗಿ ಹಲವಾರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೂ ಇಂಡಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ ಸಾಹೇಬ್ ಇದ್ದಾರೆ. ಅಪ್ಪಾಜಿ ನಾಗೇಶ್ ಸರ್ ಬಹಳ ವಿದ್ಯಾವಂತರು, ಎಲ್ಲ ಭಾಷೆಯಲ್ಲಿ ಪರಿಣಿತರು. ಕೇಂದ್ರದಲ್ಲಿ ಲೋಕಸಭೆಯಲ್ಲಿ ಕೂತ್ಕೊಂಡು ನಮ್ಮ ಪರವಾಗಿ, ನಿಮ್ಮ ಪರವಾಗಿ, ವಿಜಯಪುರದ ಪರವಾಗಿ ಧ್ವನಿ ಎತ್ತುವ ಒಂದು ವ್ಯಕ್ತಿತ್ವವನ್ನು ಹೊಂದಿರುವ ಅಭ್ಯರ್ಥಿಯಾದ ಪ್ರೊಫೆಸರ್ ರಾಜು ಆಲಗೂರ್ ಅವರನ್ನ ತಾವು ಅಧಿಕೃತವಾಗಿ ತಮ್ಮ ಮೇ ಏಳನೇ ತಾರೀಕಿಗೆ ಮತದಾನ ಮಾಡುವ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಿಕೊಂಡು ತರಬೇಕಾಗಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಈಗಾಗಲೇ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಎರಡು ಸಾವಿರ ಎರಡು ನೂರ ಐವತ್ತು ರೂಪಾಯಿ ಪ್ರತಿದಿನ ನಾವು ಕೊಡ್ತಾ ಇದೀವಲ್ಲ, ಆ ಆ ಎರಡು ನೂರ ಐವತ್ತರಿಂದ ನಾಲ್ಕು ನೂರಕ್ಕೆ ಏರಿದೆ, ನಾಲ್ಕು ನೂರಕ್ಕೆ ಹೆಚ್ಚಿಗೆ ಮಾಡಿದ್ದಾರೆ. ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ.
ಇವತ್ತು ಅವ್ರು ಕೈಗೊಂಡಂತ ಕೆಲವು ತಪ್ಪು ನಿರ್ಣಯಗಳು, ಇವತ್ತು ಬ್ಯಾಂಕ್ಗಳ ಏನ್ ನೋಟ್ ಬ್ಯಾನ್ ಮಾಡಿದ್ರು, ಆ ಸಂಪೂರ್ಣವಾಗಿ ಹಣ ವಾಪಸ್ ಬಂದು ಇವತ್ತು ಒಂದ್ ರೂಪಾಯಿನೂ ಕೂಡ ಅಲ್ಲಿ ಕಪ್ಪು ಹಣ ಇವತ್ತು ದಿವಸ ಸಿಕ್ಲಿಲ್ಲ.
ಮೊನ್ನೆ ನಾಗರತ್ನ ಅವರು ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಹೇಳಿದ್ರು, ಯಾಕೆ ಇದನ್ನ ಮಾಡಿದ್ರೆ ಗೊತ್ತಿಲ್ಲ, ಒಂದ್ ರೂಪಾಯಿನೂ ಕೂಡ ವಾಪಸ್ ಬಂದಿಲ್ಲ ಅಂತ ಹೇಳಿ. ಆದ್ರೆ ನೂರಾರು ಜನ ಬ್ಯಾಂಕಿನ ಮುಂದಿತ್ತು ಇವತ್ತು ತಮ್ಮ ಪ್ರಾಣ ಕಳ್ಕೊಂಡ್ರು ಪಾಳೆಯಲ್ಲಿ. ಅನೇಕ ಕೋಟ್ಯಾಂತರ ಸಣ್ಣ ವ್ಯಾಪಾರಸ್ಥರು, ಕೂಲಿ ಕಾರ್ಮಿಕರು ಇವತ್ತು ಸಹ ಬಹಳ ದೊಡ್ಡವಾದಂತದ್ದು ನುಕ್ಸಾನ್ ಅನ್ನೋದು ಸಹ ಅವರು ಭರಿಸುವಂತದ್ದಾಯ್ತು. ಇವತ್ತು ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತಂದ್ರೆ ರೈತರ ಆದಾಯ ದ್ವಿಗುಣ ಆಗ್ಲಿಲ್ಲ. ಈಗ ಸುಳ್ಳು ಆಶ್ವಾಸನೆಗಳು ಕೊಡ್ಕೊತ ಬಂದ್ರು. ಕಟ್ ಕಡೆದಾಗಿ ಇವತ್ತು ಸಹ ನಾನು ಬಹಳ ಪ್ರಾಮಾಣಿಕ ವ್ಯಕ್ತಿ, ನಾನು ನಾ ಖಾವುಂಗ ನಾ ಖಾನೆ ದೂಂಗ ಅಂತೇಳಿ. ಈಗ ಮೊನ್ನೆ ಇವ್ರು ತಂದಂತ ಏನು ಚುನಾವಣಾ ಬಾಂಡ್ಗಳದಾವ, ಎಲೆಕ್ಟ್ರಲ್ ಬಾಂಡ್ಸ್ ನೋಡಿದ್ರೆ ಇವತ್ತು ಯಾರ ಮೇಲೆ ಇಡಿ ರೇಡ್ ಆಗಿದೆ, ಯಾರ ಮೇಲೆ ಸಿಬಿಐ ರೇಡ್ ಆಗಿದೆ, ಯಾರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಿದೆ, ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಅವರೆಲ್ಲವೂ ಕೂಡ ಚುನಾವಣಾ ಬಾಂಡ್ ಅನ್ನ ಅದಾದ್ಮೇಲೆ ಇವತ್ತು ಸಹ ಜಮಾ ಮಾಡಿ ದೊಡ್ಡ ಭ್ರಷ್ಟಾಚಾರವನ್ನು ಇವತ್ತು ಸಹ ನರೇಂದ್ರ ಮೋದಿ ಅವರು ಇವತ್ತು ಸಹ ಮಾಡಿದ್ದಾರೆ. ಸುಮಾರು ಏಳುವರೆ ಸಾವಿರ ಕೋಟಿ ಅವ್ರ ಮುಖವಾಡ ಕಳಿಸಿ ಬಿದ್ದಿದೆ. ನಮ್ಮ ಕಾಂಗ್ರೆಸ್ ಪಕ್ಷ ದೇಶಕ್ಕೆ ಸ್ವಾತಂತ್ರ್ಯವನ್ನು ದೊರಕಿಸುವುದಲ್ಲದೆ ಇವತ್ತು.